ನಮ್ಮ ಅಳಿಯ ವೀರೇಶ್ ಬಂದಿದ್ದಾನೆ.
ನಿಮ್ಮ ತಂಗಿ ಕಾವ್ಯ ಜೊತೆಗೆ ಬಂದಿದ್ದಾನೆ, ಕರೀಲಾ?
ಅವರಿಬ್ಬರ ಮದುವೆ ಬಗ್ಗೆ ವಿಚಾರಿಸಬೇಕಲ್ಲ. ಅವರಿಬ್ಬರು ಚಿಕ್ಕವರಿದ್ದಾಗ ಮುಂದೆ ನೀವೇ ಗಂಡ ಹೆಂಡತಿ ಅಂತ ಹಿರಿಯರು ಹೆಸರಿಟ್ಟು ಹೋದವರು. ಈಗ ವೀರೇಶ ಪ್ರಾಪ್ತ ವಯಸ್ಸಿನ ಯುವಕ, ಮೇಲಾಗಿ ಸರ್ಕಾರಿ ನೌಕರಿಸ್ತ. ಅವನ ಆಸೆ ಅಭಿಲಾಷೆ ಅಭಿಪ್ರಾಯಗಳನ್ನು ಕೇಳುವುದು ಒಳ್ಳೆಯದಲ್ಲವೇ? ಅವನು ಮನಸಾರೆ ಒಪ್ಪಿದ್ದರೆ ಕಾವ್ಯದೊಂದಿಗೆ ಮದುವೆ ಮಾಡೋಣ. ಅವನು ಬೇರೆ ಯಾರು ಅಲ್ಲ, ನನ್ನ ತಾಯಿಯ ತಮ್ಮ. ಒಂದು ಮಾತು ವೀರೇಶನನ್ನು ಕೇಳಿದ್ರಾಯ್ತು.
ಮಾವ, ನನ್ನ ಸರ್ವ ಬೆಳವಣಿಗೆಗೆ ನೀವೇ ಕಾರಣವಾಗಿರುವಾಗ ನಾನು ನಿಮ್ಮ ಮಾತು ಮೀರಬಹುದೇ? ಮಾವ, ನಾನು ಚಿಕ್ಕವನಿರುವಾಗಲೇ ನನ್ನ ತಂದೆ ತಾಯಿ ತೀರಿ ಹೋದರು. ಅಲ್ಲಿಂದ ಇಲ್ಲಿವರೆಗೆ ಬುದ್ಧಿ ಹೇಳಿ ಸರ್ಕಾರಿ ಉದ್ಯೋಗ ಕೊಡಿಸಿಕೊಟ್ಟಿರಿ. ಹೀಗಿರುವಾಗ ನಾನು ನಿಮ್ಮ ಮಾತು ಮೀರಬಹುದೇ? ಮಾವ, ನಾನು ಕಾವ್ಯಾಳನ್ನು ಮನಸಾರೆ ಪ್ರೀತಿಸಿದ್ದೇನೆ. ನಾನು ಮದುವೆಯಾದರೆ ಕಾವ್ಯಾಳನೆ ಮಾತ್ರ, ಇಲ್ಲದಿದ್ದರೆ ನನ್ನ ಜೀವನದಲ್ಲಿ ನಾನು ಏಕಾಂಗಿ ಆಗಿರುವೆ. ಈ ಮಾತು ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳುವೆ ಮಾವ.
ನಿಜವಾದ ಮಾನವತೆಯ ಮನುಷ್ಯನೆಂದರೆ ನೀನೇ ಕಣೋ, ನೀನೇ. ನೀನು ನನ್ನ ಸೋದರಳಿಯ ಅಂತ ಹೇಳಿಕೊಳ್ಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತಿದೆ. ಕಾವ್ಯ, ಈಗ ನಿನ್ನ ಅಭಿಪ್ರಾಯ ಏನಮ್ಮ?
ಕಾವ್ಯ, ನಿನ್ನ ಸೋದರ ಮಾವ ಅಂದ್ರೆ ನಿನಗೆ ಇಷ್ಟ ತಾನೆ? ಹೇಳಮ್ಮ, ನಿನ್ನ ಅಭಿಪ್ರಾಯ ಏನು ಅಂತ.
ಹೌದು ಅತ್ತಿಗೆ, ನನಗೂ ಕೂಡ ಅಷ್ಟೇ. ನಾನು ಈ ಜನ್ಮದಲ್ಲಿ ಮದುವೆ ಆದ್ರೆ ಈ ನನ್ನ ಮಾವ ವೀರೇಶ್ನನ್ನೇ. ಅವನನ್ನು ಬಿಟ್ಟು ನಾನ್ ಮಾತ್ರ ಯಾರನ್ನೂ ಮದುವೆ ಆಗೋದಿಲ್ಲ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ನೋವು ನಲಿವು ಎಲ್ಲ ದೇವನ ಕೊಡುಗೆಯೋ.
ಕಷ್ಟ ಸುಖವೋ ನೋವು ನಲಿವೋ ಎಲ್ಲ ದೇವರ ಕೊಡುಗೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ಎಂಬ ಮಾತವು. ಎದುರಲಿ ಪ್ರೀತಿ ಅನುರಾಗ, ಹೊಸಬನು ಕಾತಿ ಹೊರತಾಗ, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನೆತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಸ್ನೇಹವೇ ನಮ್ಮ ಬಲವೆಂದಿಗೂ, ಹೆಸರಿರಲಿ ಬಂಧ ಎಂದೆಂದಿಗೂ. ಮುಡುಪಾಗಲಿ ಪ್ರಾಣ ಸಹಬಾಳ್ವೆಗೆ, ಗಣಿಯಾಗಲಿ ನಮ್ಮ ಹೊಸ ಹಾಡಿಗೆ. ಕಳೆಯುವುದು ರಾತ್ರಿ ಬಲು ಬೇಗ, ಬರುವನು ಸೂರ್ಯ ಬೆಳಕಾಗ. ಬೇಡ ಪ್ರೀತಿ ನಮಗೆ ಆಹಾ ಇರಲು ಪ್ರೀತಿ ಜೊತೆಗೆ, ಬೇಡ ಪ್ರೀತಿ ನಮಗೆ ಆಹಾ ಇರಲು ಪ್ರೀತಿ ಜೊತೆಗೆ. ನಮ್ಮ ಗುರಿಯನ್ನು ಎಂದು ಕಾಣುವ ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ, ನಮ್ಮ ಈ ಜೀವ, ನಮ್ಮ ಈ ಜೀವ ಒಂದಾಗಲೆಂದು.
ಅತ್ತಿಗೆ, ನಾವಿಬ್ರು ಸೇರಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ.
ಆಯ್ತಕ್ಕ.